Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? ಯೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ನಾನು ಡೇ ವ್ಲಾಗ್ ಮಾಡ್ತಾ ಇದ್ದೀನಿ. ಇವಾಗ ಪಾರ್ಲರಲ್ಲಿದ್ದೀನಿ. ಸೊ ಇವತ್ತಿನ ನನ್ನ ರೊಟೀನ್ ಹೆಂಗಾಗುತ್ತೆ ಅಂತ ನೋಡೋಣ ಬನ್ನಿ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. ಆವಾಗ ತಕ್ಷಣ ನೀವೇ ನೋಡ್ಬೋದು. ಬನ್ನಿ, ವ್ಲಾಗನ್ನು ಕಂಟಿನ್ಯೂ ಮಾಡೋಣ.
ಫ್ರೆಂಡ್ಸ್, ನಾನು ಲಾಸ್ಟ್ ಟೈಮು ಕೂಡ ತೋರಿಸಿದ್ದೆ ನಮಗೆ ನಾವು ಐಬ್ರೋನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ಇವಾಗಲೂ ಕೂಡ ನಾನು ಐಬ್ರೋ ಮಾಡ್ಕೊಳ್ತಾ ಇದ್ದೆ, ಅದನ್ನು ಕೂಡ ತೋರ್ಸೋಣ ಅಂದ್ಬಿಟ್ಟು ತೋರಿಸ್ತಾ ಇದ್ದೆ. ಈ ಥರ ಫಸ್ಟು ಒಂದು ನಾಲ್ಕರಿಂದ ಐದು ನಾವು ಲಾಕ್ ಮಾಡ್ಕೋಬೇಕು. ಐಬ್ರೋ ದಾರ ಎಲ್ಲ ಕಡೆಯೂ ಸಿಗುತ್ತೆ, ಎಲ್ಲ ಕಡೆ ಸ್ಟೋರ್ಗಳಲ್ಲಿ ಸಿಗುತ್ತೆ. ಐಬ್ರೋ ದಾರ ತೊಗೊಂಡ್ರೇ ಬೆಸ್ಟು. ನಾವು ಮನೆಯಲ್ಲಿ ಬಟ್ಟೆ ದಾರ ಅಥವಾ ಹೂ ಕಟ್ಟೋ ದಾರ ತೊಗೊಂತಂದರೆ ಕಿ ಸ್ಕಿನ್ನು ಕೀಳೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಐಬ್ರೋ ದಾರ ಅಂತ ಬರುತ್ತಲ್ಲ, ಐಬ್ರೋ ಥ್ರೆಡ್, ಅದನ್ನೇ ತೊಗೋಬೇಕು. ಈ ಥರ ಹೇರ್ನ ಲಾಕ್ ಮಾಡಿಕೊಂಡು ಅದನ್ನ ರಿಮೂವ್ ಮಾಡಬೇಕು. ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇರೋರು ಈ ಥರ ಮಾಡಿಕೊಂಡ್ರೆ ಬೆಟರು. ಡೈರೆಕ್ಟು ಐಬ್ರೋನೇ ಮಾಡ್ಕೊಳ್ಳೋ ಬದಲು ನೀವು ಯಾವುದ್ರ ಮೇಲಾದ್ರು ಟ್ರೈ ಮಾಡಬೇಕಾಗತ್ತೆ. ಒಂದು ಎಕ್ಸ್ಪ್ಲೈನ್ ಹೇಳಬೇಕು ಅಂತಂದರೆ, ಇವಾಗ ತೆಂಗಿನಕಾಯಿ ಇರುತ್ತೆ ಅಲ್ವಾ, ತೆಂಗಿನಕಾಯಿ ಎಲ್ಲ ಸುಲಿದ್ಮೇಲೆ ಒಳಗಡೆ ಕಾಯಿ ಇರುತ್ತೆ ಅಲ್ವಾ, ಕಾಯಿ ಮೇಲೆ ಏನು ಚಗ್ರೆ ಚಗ್ರೆ ಇರುತ್ತೆ ಅದ್ರ ಮೇಲೆ ಟ್ರೈ ಮಾಡಿ, ಒಂದು ಒನ್ ವೀಕ್ ಟ್ರೈ ಮಾಡಿ, ನಿಮಗೆ ಬಂದ್ಬಿಡುತ್ತೆ ಫುಲ್ಲು ನೀಟಾಗಿ. ಇವಾಗ ಇವಾಗಿನ ಇದರಲ್ಲಿ ಬ್ಯೂಟಿಷಿಯನ್ಗಳು ಅದನ್ನೇ ಟ್ರೈ ಮಾಡ್ತಾ ಇರೋದು. ತೆಂಗಿನಕಾಯಿ ತೊಗೊಂಡು ಅದ್ರ ಮೇಲೆ ಚಿಗರೆಗಳಿರುತ್ತಲ್ವ, ಅದನ್ನೆಲ್ಲ ಐಬ್ರೋ ಥರ ಮಾಡಿಸ್ತಾರೆ. ಹಂಗಾಗಿ ಟ್ರೈನಿಂಗು ಪರ್ಫೆಕ್ಟಾಗಿ ಬಂದುಬಿಡುತ್ತೆ. ಇವಾಗ ಬಾಚಣಿಗೆ ಸಹಾಯದಿಂದ ಏನು ತೋರಿಸ್ದೆ ಹಾಗೆ ಶೇಪ್ಗೆ ಟಚ್ ಮಾಡಿದಂತೆ ಐಬ್ರೋಗಳನ್ನೆಲ್ಲ ತಗೋಬೇಕು. ಕೆಲವ್ರು ನನ್ನ ಕೇಳ್ತಿರ್ತೀರ, ನೀವು ಐಬ್ರೋಗೆ ಕಾಜಲ್ ಹಾಕ್ತೀರಾ ಅಂತ. ಸೀರಿಯಸ್ಲಿ ನಾನು ಯಾವುದೇ ರೀತಿ ಕಾಜಲು ಹಾಕಲ್ಲ ಆ್ಯಂಡ್ ಯಾವುದೇ ರೀತಿ ಮೇಂಟೆನೆನ್ಸು ಕೂಡ ನಾನು ಮಾಡಲ್ಲ. ನಾನು ನ್ಯಾಚುರಲ್ಲಾಗಿ ನನಗೆ ಚಿಕ್ಕದಿಂದ ಐಬ್ರೋ ಅದೇ ರೀತಿ ಇರೋದು. ಕೆಲವರು ಟಿಪ್ಸ್ ಹೇಳಿ ಟಿಪ್ಸ್ ಹೇಳಿ ಅಂತ ಹೇಳ್ತಾ ಇರ್ತೀರಾ. ಸೀರಿಯಸ್ಲಿ ನಾನು ಯಾವ ಟಿಪ್ಸು ಯೂಸ್ ಮಾಡಿಕೊಂಡು ನಾನು ಐಬ್ರೋ ಈ ಥರ ಆಗಿಲ್ಲ. ಆ್ಯಂಡ್ ಚಿಕ್ಕದಿಂದ ನನಗೆ ಅದೇ ರೀತಿ ಇರೋದು. ಇನ್ನೂ ಗ್ರೋತ್ನಿಂಗ್ ಬಂದ್ಬಿಡುತ್ತೆ. ಒಂದು ಮಂತ್ ಏನಾರು ಬಿಡ್ತು ಅಂತಂದರೆ ಫುಲ್ಲು ಐಬ್ರೋ ಗ್ರೋತ್ನಿಂಗ್ ಆಗಿಬಿಡುತ್ತೆ. ಹಂಗಾಗಿ ಒನ್ ವೀಕ್ ಒಂದ್ಸಲ ಯಾರು ಫಿಫ್ಟೀನ್ ಡೇಸ್ಗೆ ಒಂದ್ಸಲ ಈ ಥರ ಹೇರ್ ತೊಗೊಳ್ತಾ ಇರ್ತೀನಿ. ಕೆಲವ್ರಿಗೆ ಐಬ್ರೋಸು ತುಂಬ ದಪ್ಪ ಇರೋದು ಇಷ್ಟ ಆಗುತ್ತೆ, ನನಗೆ ಅಷ್ಟು ದಪ್ಪ ಐಬ್ರೋ ಜಾಸ್ತಿ ದಪ್ಪ ಇರೋದು ಇಷ್ಟ ಆಗಲ್ಲ. ಹಂಗಾಗಿ ಯಾವಾಗಲೂ ನಾನು ಮೀಡಿಯಮ್ ಸೈಜಲ್ಲೇ ಯಾವಾಗಲೂ ಶೇಪ್ ಕೊಡಿಸ್ಕೊಳ್ಳೋದು. ನೋಡ್ತಾ ಇರ್ಬೋದು, ಇಷ್ಟು ಇದೆ ನಂದು. ಕೆಲವೊಂದು ಸಲ ತುಂಬ ದಪ್ಪ ಆಗ್ಬಿಡುತ್ತಲ್ಲ, ಅವಾಗ ನಾನೇ ಆದಷ್ಟು ಚಿಕ್ಕದಾಗೆ ಮಾಡಿ ಅಂದ್ಬಿಟ್ಟು ಐಬ್ರೋ ಮಾಡಿಸ್ಕೊಳ್ತೀನಿ. ಈ ಥರ ಕಲ್ತ್ಕೊಂಡ್ರೆ ಅಪ್ಪರ್ ಲಿಪ್ ಆಗಿರ್ಬೋದು, ಎಸ್ಟ್ರಸ್ ಆಗಿರ್ಬೋದು, ಆರಾಮಾಗಿ ನಾವು ಮನೇಲೇ ಮಾಡ್ಕೊಬೋದು. ನೋಡ್ತಾ ಇರ್ಬೋದು ಇವಾಗ ನನ್ನ ಐಬ್ರೋ ಹೇಗೆ ಕಾಣಿಸ್ತಿದೆ ಅಂತ.
ಫ್ರೆಂಡ್ಸ್, ಟೈಮ್ ಬಂದು ಆಲ್ರೆಡಿ ಸಿಕ್ಸ್ ಓ ಕ್ಲಾಕ್ ಆಗಿದೆ. ಬಟ್ ನಾನೊಂದು ರೌಂಡು ಮನೆಗೆ ಹೋಗಿ ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಈ ಥರ ಸ್ಟೆಪ್ ಹತ್ಕೊಬರ್ಬೇಕಾದ್ರೆ ನನಗೆ ಭಯ ಆಗುತ್ತೆ. ನಮ್ದು ಇರೋದು ಎರಡನೇ ಫ್ಲೋರಲ್ಲಿ.
ಫ್ರೆಂಡ್ಸ್, ಪಾರ್ಲರಿಂದ ಬಂದಮೇಲೆ ಪೈಂಟಿಂಗ್ ಕೆಲಸ ಮಾಡ್ತಾಯಿದ್ರು. ಅಲ್ಲಿಗೆ ಒಂದ್ಸಲ ಹೋಗಿ ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಅಂಗಡಿ ಹತ್ರ ಬಂದ್ವಿ. ಪೈಂಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಲಾಸ್ಟ್ ಟೈಮ್ ಇದ್ದವರು ಫುಲ್ಲು ಗಲೀಜು ಮಾಡಿಬಿಟ್ಟಿದ್ರು. ಸೊ ಡಬಲ್ ಕೋಟ್ ಮಾಡಿ ತುಂಬ ಚೆನ್ನಾಗಿ ಪೈಂಟಿಂಗ್ ಎಲ್ಲ ಮಾಡಿದರು. ಲಾಸ್ಟ್ ಟೈಮೇ ತೋರಿಸಿದ್ದೆ ಬೋರ್ಡು ಕೂಡ ರೆಡಿ ಆಗಿದೆ ಅಂತ. ಬೋರ್ಡು ಕೂಡ ರೆಡಿ ಆಯಿತು. ಆಲ್ಮೋಸ್ಟ್ ಏನೋ ತ್ರೀ ಫೋರ್ ಡೇಸಲ್ಲಿ ನಾವು ಏನೇನು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಅದೇ ಪ್ಲ್ಯಾನ್ ಪ್ರಕಾರ ಅಂಗಡಿ ರೆಡಿ ಆಗುತ್ತೆ. ಆಗ ಫುಲ್ಲು ಅದರದ್ದೇ ವೀಡಿಯೋ ಮಾಡಿ ತೋರಿಸ್ತೀನಿ. ಇವಾಗ ನಾವು ಮಾರ್ಕೆಟ್ ರೋಡಿಗೆ ಬಂದ್ವಿ. ಇದು ಹೊಳಲು ಸರ್ಕಲ್ಲು. ಮಂಡ್ಯದಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಹೊಳಲು ಸರ್ಕಲ್ಲು. ಹೊಳಲು ಸರ್ಕಲಲ್ಲೇ ಆಲ್ಮೋಸ್ಟ್ ಬಿದಿರು ಐಟಮ್ಸ್ಗಳೆಲ್ಲ ಸಿಗೋದು. ಬಿದಿರಿಂದ ಮಾಡೋ ಮಕ್ರಿಗಳಿರ್ಬೋದು, ಏಣಿಗಳಿರ್ಬೋದು, ಎಲ್ಲ ಪ್ರತಿಯೊಂದು ಅದೇ ರೋಡಲ್ಲಿ ಹೋಯಿತು ಅಂತಂದರೆ, ಇಲ್ಲಾಂದರೆ ಒಂದು ಏಳರಿಂದ ಎಂಟು ಅಂಗಡಿಗಳನ್ನ ಅದೇ ರೀತಿ ಮರದ ಐಟಮ್ಸ್ಗಳನ್ನ ಇಟ್ಕೊಂಡಿದ್ದಾರೆ. ಅಲ್ಲಿಗೆ ಬಂದ್ವಿ. ಲಾಸ್ಟ್ ಟೈಮ್ ನಾವು ಚಿಬ್ಲುನ ಆರ್ಡ್ರ್ ಮಾಡಿದ್ವಿ, ಹಂಗಾಗಿ ಚಿಬ್ಲು ತೊಗೊಂಡು ಹೋಗೋಣ ಅಂತ ಬಂದ್ವಿ. ನನಗೆ ಸೀರಿಯಸ್ಲಿ ಇದೆ ಫಸ್ಟ್ ಟೈಮ್ ಕೇಳಿದ್ದು ನೇಮು ಚಿಬ್ಲು ಅಂತಂದರೆ ಮಕ್ರಿ ಥರನೇ ತುಂಬ ಪುಟ್ಟದಾಗಿರುತ್ತೆ, ಅದರಲ್ಲಿ ಇಡ್ಲಿ ಮಾಡೋದಂತೆ, ಅದನ್ನು ಚಿಬ್ಲು ಅಂತ ಕರೀತಾರೆ. ಸೊ ಅಕ್ಕ ನಾವಿಬ್ಬರೂ ಈಗ ಹೋಗ್ತಾ ಇದ್ದೀವಿ ಮನೆಗೆ. ಇದನ್ನೇ ಏನಕ್ಕಪ್ಪ ಕ್ಯಾಪ್ಚರ್ ಮಾಡಿಕೊಂಡೆ ಅಂತಂದರೆ, ಇಲ್ಲಿ ನಂದಾ ಟಾಕೀಸ್ ಅಂತ ಇತ್ತು. ಇವಾಗ ನಂದಾ ಟಾಕೀಸ್ನ ಹೊಡೆದಾಕ್ಬಿಟ್ಟಿದ್ದಾರೆ. ಇವಾಗ ಏನು ಕಟ್ತಾರೆ ಅಂತ ಗೊತ್ತಿಲ್ಲ. ಫುಲ್ಲು ಇಲ್ಲಿ ಟಾಕೀಸ್ ಇತ್ತು. ಆವಾಗ ನಂದಾ ಥಿಯೇಟರ್, ಮಾಮೂಲಿ ನಂದಾ ಸರ್ಕಲ್ ರೋಡ್ ಅಂತಲೇ ಕರೀತಾಯಿದ್ರು. ಇವಾಗ ಅದನ್ನು ಹೊಡೆದಾಕ್ಬಿಟ್ಟಿದ್ದಾರೆ. ಅಲ್ಲೇನು ಮಾಡ್ತಾರೆ ಏನೋ ಅಂತ ಗೊತ್ತಿಲ್ಲ. ಫ್ರೆಂಡ್ಸ್, ಒನ್ ಅವರ್ ಟೈಮ್ ಸಿಕ್ಕಿದ್ರು ಕೂಡ ಅದನ್ನು ವೇಸ್ಟ್ ಮಾಡಲ್ಲ. ನಮಗೆ ಏನು ಕೆಲಸ ಇದೆ ಆ ಕೆಲಸಗಳನ್ನೆಲ್ಲ ಮುಗಿಸ್ಕೊಬಿಡ್ತೀವಿ. ಇವತ್ತಿನ ಕೆಲಸ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಯಿತು. ಬರೋ ದಾರಿಲೇ ಕಬ್ಬಿನ ಜ್ಯೂಸ್ ಅಂಗಡಿ ಸಿಕ್ತು. ಅಲ್ಲಿ ನಾನು ಮತ್ತು ಅಕ್ಕ ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಮನೆಗೆ ಬಂದ್ವಿ ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಆಲ್ರೆಡಿ ಏಯ್ಟ್ ಓ ಕ್ಲಾಕ್ ಆಗಿದೆ. ನನ್ನ ಇವತ್ತಿನ ಕೆಲಸ ಎಲ್ಲ ಕಂಪ್ಲೀಟೆಡ್ ಅಂತಲೇ ಹೇಳ್ಬೋದು. ಸೊ ಪಾರ್ಲರಿಂದ ಇವತ್ತು ಸ್ವಲ್ಪ ಮಾರ್ಕೆಟ್ಗೂ ಕೂಡ ಹೋಗಿದ್ವಿ, ಚಿಬ್ಲು ತೊಗೋಬೇಕಿತ್ತು. ಇದಕ್ಕೂ ಮೊದಲೇ ನನಗೆ ಚಿಬ್ಲು ಅಂದರೆ ಏನಂತ ಸೀರಿಯಸ್ಲಿ ಗೊತ್ತಿರಲಿಲ್ಲ. ಅದೇ ಬಿದ್ರಲ್ಲಿ ಮಾಡ್ತಾರಲ್ಲ, ಮಕ್ರಿ ಟೈಪಲ್ಲೇ ತುಂಬ ಸ್ಮಾಲ್ ಸೈಜಸಲ್ಲಿ ಇರುತ್ತಲ್ಲ, ಅದನ್ನು ಚಿಬ್ಲು ಅಂತ ಕರೀತಾರೆ. ಅದನ್ನು ಇಡ್ಲಿ ಇಡ್ಲಿ ಮಾಡೋಕ್ಕೆ ಯೂಸ್ ಮಾಡ್ತಾರೆ. ನಮ್ಮ ಹೋಟ್ಲಲ್ಲಿ ಚಿಬ್ಲು ಇಡ್ಲಿನೂ ಕೂಡ ಮಾಡ್ತಾಯಿದ್ದೀವಿ. ಮಂಡ್ಯದಲ್ಲೇ ಇದು ಎಲ್ಲೂ ಇಲ್ಲ, ಮಂಡ್ಯದಲ್ಲಿ ನಾವೇ ಫಸ್ಟ್ ಮಾಡ್ತಾ ಇರೋದು ಚಿಬ್ಲು ಇಡ್ಲಿ. ಹಾಗಾಗಿ ಅದನ್ನು ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಅದನ್ನು ಆರ್ಡ್ರ್ ಕೊಟ್ಟಿದ್ವಿ ಲಾಸ್ಟ್ ಟೈಮ್, ಇವತ್ತು ತೊಗೊಂಡು ಬರೋಕ್ಕೆ ಹೋಗಿದ್ವಿ. ಆ ಕೆಲಸನೂ ಕೂಡ ಮುಗೀತು. ಫೈನಲಿ ನನ್ನ ಮನೆಗೆ ಬಂದೆ. ಶುವರ್ ಬರೋಕ್ಕೆ ನಾ one hour half an hour time ಇರುತ್ತೆ. ಅಷ್ಟರಲ್ಲಿ ನಂದು ಏನಾದ್ರು ವೀಡಿಯೋ ಎಡಿಟಿಂಗ್ ಅಥವಾ ಏನಾದ್ರು ವ್ಲಾಗ್ ಇತ್ತು ಅಂದರೆ ಕಂಟಿನ್ಯೂ ಮಾಡಿಕೊಂಡು ವ್ಲಾಗ್ ಮಾಡ್ಕೊಳ್ತೀನಿ. ಕೆಲವರು ತುಂಬ ಜನ ಕೇಳ್ತಾ ಇರ್ತ ಕೇಳ್ತಾ ಇರ್ತಾರೆ. ನಾವು ಯಾವಾಗಲೂ ಅಷ್ಟೇ, ನಾವು ಮಾಡೋ ಕೆಲಸದ ಮೇಲೆ ನಮಗೆ ಪ್ರೌಡ್ ಫೀಲ್ ಇರಬೇಕು. ಆವಾಗ ಮಾತ್ರ ನಾವು ಜೀವನದಲ್ಲಿ ಏನಾದರೂ ಸಕ್ಸಸ್ ಮಾಡೋಕ್ಕೆ ಸಾಧ್ಯ. ಇವಾಗ ನಾನು ಏನೋ ಒಂದು ಕೆಲಸ ಮಾಡ್ತಿದ್ದೀನಿ ಅಂತಂದರೆ ಆ ಕೆಲಸದ ಬಗ್ಗೆ ಫಸ್ಟು ನಮಗೆ ಹೆಮ್ಮೆ ಇರಬೇಕು.
ಇವಾಗ ಯಾರೇನೋ ಹೇಳ್ತಾರೆ ನಮ್ಮ ಕೆಲಸದ ಬಗ್ಗೆ ಅಂದ್ಬಿಟ್ಟು ಅದಕ್ಕೆ ತಲೆ ಕೊಡೋಕೆ ಹೋಗ್ಬಾರ್ದು, ತಲೆನೂ ಕೆಡ್ಸ್ಕೊಕ್ ಹೋಗ್ಬಾರ್ದು. ನಾವು ಮಾಡೋ ಕೆಲಸದಲ್ಲಿ ನಮಗೆ ಅನುಕೂಲ ಆಗೋ ರೀತಿ ಅದರಲ್ಲಿ ನಮಗೆ ದೊರಕ್ತಾ ಇದೆಯಾ, ಒಂದು ಹೊತ್ತು ಅನ್ನ ಸಿಗ್ತಾ ಇದೆಯಾ, ಅಥವಾ ಅದರಿಂದ ನಮಗೆ ಏನು ಸಿಗಬೇಕು, I mean ಒಂದೊತ್ತು ಊಟ ಅಂತ ಹೇಳ್ತಾರೆ ಅಲ್ವಾ, ಅದು ಸಿಗ್ತಾ ಇದೆಯಾ ಸಾಕು ಅಷ್ಟು. ಅದ್ರ ಮೇಲೆ ನಾವು ಶ್ರದ್ಧೆಯಿಂದ ನಾವು ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ. ಬಟ್ ಲೈಫಲ್ಲಿ ದುರಹಂಕಾರ ಅನ್ನೋದಿಲ್ಲ ಅಂತಂದರೆ ನಾವು ಯಾವ ಮಟ್ಟಕ್ಕೆ ಬೇಕಾದರೂ ಬೆಳಿಬೋದು. ಹೆಂಗಂತಂದರೆ ಇವಾಗ ನಾವು ಮಾಡೋ ಕೆಲಸದ ಮೇಲೆ ನಮಗೆ ದುರಹಂಕಾರ ಇರಬಾರ್ದು. ನನ್ನ ಲೆವೆಲ್ ಏನು, ನಾನು ಮಾಡ್ತಿರೋದೇನು, ಈ ಥರ ಇರಬಾರ್ದು. ಇದೇ ಥರ ಇತ್ತು ಮಾಮೂಲಿ ಅಂತಂದರೆ ಏನೂ ಇಲ್ಲದಂತೆ ನಾವು ನಾವು ಮಾಡೋ ಕೆಲಸದ ಮೇಲೆ ಶ್ರದ್ಧೆಯಿಂದ ಮಾಡ್ಕೊಂಡು ಹೋಯ್ತು ಅಂತಂದರೆ ಜೀವನದಲ್ಲಿ ಏನಾದರೂ ಒಂದು ಅಚೀವ್ ಮಾಡ್ಬೋದು ಅನ್ನೋದು ನನ್ನ ಒಪಿನಿಯನು. ಆಮೇಲೆ ಇನ್ನೊಂದು ರಿಲೇಷನ್ಶಿಪ್ಪಲ್ಲಿ ಬಂತು ಅಂತಂದರೆ ಫಸ್ಟ್ ಅಂಡರ್ಸ್ಟ್ಯಾಂಡಿಂಗು ಮಸ್ತ್ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಅಂಡರ್ಸ್ಟ್ಯಾಂಡಿಂಗ್ ಒಂದಿತ್ತು ಅಂತಂದರೆ ನಾವು ಎಷ್ಟೇ ಹೊರಗಡೆ ಎಷ್ಟೇ ದುಡ್ಕೊಂಡು ಹೋದ್ರೂ, ಕೆಲಸದ ಪ್ರೆಷರ್ ಎಷ್ಟೇ ಇತ್ತು ಅಂತಂದ್ರೂ ಮನೆಗೆ ಹೋದ ತಕ್ಷಣ ಅಲ್ಲಿ ರಿಲೀಫ್ ಆಗಬೇಕು ಮೈಂಡು. ಆ ಥರ ರಿಲೇಷನ್ಶಿಪ್ಪಲ್ಲಿ ಬಾಂಡಿಂಗ್ ಇರಬೇಕು. ಇವಾಗ ಶಿವ ಅವ್ರದ್ದು ನಂದು ರಿಲೇಷನ್ಶಿಪ್ ಹಂಗೇನೆ ಸೆವೆನ್ ಇಯರ್ಸ್, ಇವಾಗ ಲವ್ ಮಾಡಿ ಸಿಕ್ಸ್ ಇಯರ್ಸ್ ಆಗಿದೆ. ಮದುವೆ ಆಗಿ ಇವಾಗ ಇನ್ನೊಂದು ಟೂ ತ್ರೀ ಇನ್ನೊಂದು ಫೋರ್ ಮಂತ್ಸ್ ಬಂತಂದರೆ ಒನ್ ಇಯರ್ ಆಗುತ್ತೆ. ಟೋಟಲಿ ಸೆವೆನ್ ಇಯರ್ಸು, ಇನ್ನೊಂದು ಟೂ ತ್ರೀ ಮಂತ್ಸ್ ಬಂತು ಅಂದರೆ ಸೆವೆನ್ ಇಯರ್ಸು ಶಿವವ್ರಿಗೂ ನನಗೂ ಪರಿಚಯ ಆಗಿ. ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಒಂದು ಇರಲಿಲ್ಲ ಅಂತಂದಿದ್ರೆ ಶಿವವ್ರದ್ದು ನಂದು ರಿಲೇಷನ್ಶಿಪ್ಪು ಯಾವಾಗಲೂ ಕಟ್ಟಾಗ್ಬಿಟ್ಟಿರೋದು ಅನಿಸುತ್ತೆ. ಮಸ್ತ್ ಇಂಪಾರ್ಟೆಂಟು ರಿಲೇಷನ್ಶಿಪ್ಪಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಅಂತಲೇ ಹೇಳ್ಬೋದು. ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅಂತಂದರೆ ಯಾರೇನೂ ಮಾಡೋಕ್ಕಾಗಲ್ಲ. ಕೆಲವರು ನನ್ನ ಫ್ರೆಂಡ್ ಯಾರು ಮೂರನೇ ವ್ಯಕ್ತಿನ ರಿಲೇಷನ್ಶಿಪ್ ಒಳಗಡೆಗೆ ಬರೋಕ್ಕೆ ಬಿಟ್ಕೊಡ್ಬಾರ್ದು, ಅವಾಗ ಮಾತ್ರ ರಿಲೇಷನ್ಶಿಪ್ ಚೆನ್ನಾಗಿರೋಕ್ಕೆ ಸಾಧ್ಯ. ಈ ವಿಡಿಯೋ ಏನು ಕೇಳಿದೆ ಅಂತಂದರೆ, ಕೆಲವರು ಇವತ್ತು ಕೆಲವರು ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೊಬ್ರು ಇವತ್ತು ಶೇರ್ ಮಾಡಿದ್ರು, ನನ್ನ ಫ್ರೆಂಡೇ ಆಗಬೇಕು. ಅವ್ರಿಗೆ ನಾನು ಹೇಳಿದೆ, ಇದೇ ರೀತಿ ಹೇಳಿದೆ, ಅದನ್ನು ನಿಮ್ಮ ಜೊತೆನೂ ಕೂಡ ನಾನು ಶೇರ್ ಮಾಡಿಕೊಂಡೆ. ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿತಾ ಅಂದ್ಬಿಟ್ಟು ನೀವು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಹೇಳಿದ್ದು ಆನ್ಸರ್ ಎಷ್ಟು. ಸೊ ನಿಮ್ಮ ಇಬ್ಬರ ಗುಟ್ಟು ಮೂರನೇ ವ್ಯಕ್ತಿಗೆ ಗೊತ್ತಾಯಿತು ಅಂತಂದರೆ ನಿಮ್ಮ ನೀವು ಅಲ್ಲಿ ರಿಲೇಷನ್ಶಿಪ್ನ ಕಳ್ಕೊಳಕ್ಕೆ ರೆಡಿ ಆಗಿದ್ದೀರಾ ಅಂತ ಅರ್ಥ ಅಂತಲೇ ನಾನು ಡೈರೆಕ್ಟಾಗೆ ಹೇಳಿದೆ. ಅದನ್ನು ನಿಮ್ಮ ಜೊತೆನೂ ಕೂಡ ಶೇರ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು, ಹಂಗಾಗಿ ನಾನು ಶೇರ್ ಮಾಡಿಕೊಂಡೆ ಅಷ್ಟೇ. ನಾನು ತುಂಬ ದಿನ ಆಗಿತ್ತು ಅನಿಸುತ್ತೆ ಈ ಥರ ಫ್ರೀಯಾಗಿ ಮಾತಾಡ್ಕೊಂಡು ಕೂತ್ಕೊಂಡು ಏನೇನು ವ್ಲಾಗ್ ಇದೆ ಅಷ್ಟಷ್ಟೇ ತೋರಿಸ್ತಾ ಇದೆ. ಹಿಂಗೆ ಫೇಸ್ ಫೇಸಲ್ಲಿ ಮಾತಾಡಿಕೊಂಡು ವೀಡಿಯೋ ಮಾಡೋದು ಇವಾಗ ಸ್ವಲ್ಪ ರೇಯರ್ ಆಗಿಬಿಟ್ಟಿದೆ. ನ ರಿಯಲಿ ಯಾರು ಏನಾರು ಅಂದ್ಕೊಳ್ಳಿ, ನನ್ನ ಮೇಲೆ ನನಗೆ ಪ್ರೌಡ್ ಫೀಲ್ ಇದೆ. ಕೆಲಸ ಮೇಂಟೈನ್ ಮಾಡಿಕೊಂಡು ನನಗೆ ಇಷ್ಟ ಆಗಿರುವಂತಹ ವ್ಲಾಗ್ ಮಾಡಿಕೊಂಡು ಅದ್ರಲ್ಲಿ ಹೋಗ್ತಾ ಇದ್ದೀನಿ ಅಂತಂದರೆ ನನಗೆ ಖುಷಿ ಇದೆ. ನನಗೆ ಯಾವಾಗ ಟೈಮ್ ಆಗುತ್ತೆ ಅವಾಗೆಲ್ಲ ವ್ಲಾಗ್ನ ಮಾಡಿಕೊಂಡು ನಾನು ರಿಯಲಿ ಇದರಲ್ಲಿ ಹೋಗ್ತಾ ಇರೋದು ನನಗೇನೆ ನನಗೆ ಖುಷಿ ಇದೆ. ಅದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ವ್ಲಾಗ್ ಅಂತಂದ್ರೂ ಅದೇನು ಸುಲಭ ಅಲ್ಲ. ಇವಾಗ ಹೊರಗಡೆ ನಾವು ಏನಾದರೂ ಒಂದು ವ್ಲಾಗ್ ಕ್ಯಾಮ್ರಾ ಹಿಡ್ಕೊಂಡಿದ್ದೀವಿ ಅಂತಂದರೆ ಸುತ್ತಮುತ್ತ ಇರೋ ಜನಗಳು ನಮ್ಮನ್ನೇ ನೋಡ್ತಾ ಇರ್ತಾರೆ. ಅದನ್ನೆಲ್ಲ ನಾವು ಹೆದರಿಸ್ತಾ ಹೋಗಬೇಕಾಗತ್ತೆ. ಅದನ್ನೆಲ್ಲ ನಾನು ಇವಾಗ ಫೇಸ್ ಮಾಡಿಕೊಂಡು ವ್ಲಾಗ್ನ ಕಂಟಿನ್ಯೂ ಮಾಡ್ಕೊ ಹೋಗ್ತಿರೋದು ರಿಯಲಿ ನನಗೆ ನನಗೆ ಖುಷಿ ಆಗ್ತದೆ. ಆ್ಯಂಡು ನನ್ನ ಇವಾಗ ನಮ್ಮದು ಒಂದು ನಂದು ಅಂತಂದರೆ ಬರೀ ವ್ಲಾಗೇ ಆಗಿರಲ್ಲ, ಬೇರೆ ಬೇರೆ ಕೆಲಸ ಎಲ್ಲ ಇರುತ್ತೆ. ಅದನ್ನೆಲ್ಲ ಮುಗಿಸ್ಕೊಂಡು ನಾನು ವ್ಲಾಗ್ ಮಾಡಿಕೊಂಡು ಎಡಿಟಿಂಗ್ ಮಾಡಿಕೊಂಡು ಅಲ್ಪ ಸ್ವಲ್ಪನಾದರೂ ಬಿಗಿನಿಂಗ್ ವ್ಲಾಗರ್ ಆಗಿದ್ರೂ ಕೂಡ ಅದಕ್ಕೆ ಆದಂಥ ಎಫೆಕ್ಟ್ ನಾವು ಹಾಕಲೇಬೇಕು. ಇವಾಗ ಫೇಮಸ್ ವ್ಲಾಗರ್ ಏನಂತಂದರೆ ಇವಾಗ ನಾವೇ ಯಾವ ರೀತಿ ವೀಡಿಯೋ ಮಾಡ್ತಿದ್ವಿ ಅದೇ ರೀತಿ ಅವರು ವೀಡಿಯೋ ಮಾಡ್ತಿರ್ತಾರೆ. ಬಟ್ ಅವ್ರಿಗೆ ವ್ಯೂಸು ಲೈಕ್ಸು ಅದೆಲ್ಲ ಜಾಸ್ತಿ ಆಗ್ತಿರುತ್ತೆ, viral ಆಗ್ತಿರತ್ತೆ, ಹಾಗಾಗಿ ಅವ್ರು ಇನ್ಕ್ರೀಸ್ ಆಗ್ತಾ ಹೋಗ್ತಾ ಇರುತ್ತೆ. ನಾವು ಸೋಷಲ್ ಮೀಡಿಯಾಗೆ ಒಂದು ಹೊಸ ಫೇಸ್ ಆಗಿರೋದ್ರಿಂದ ಒಂದು ಸ್ವಲ್ಪ ಇಂಪ್ರೂವ್ ಆಗೋದು ಕಷ್ಟನೇ ಆಗಿರುತ್ತೆ. ಬಟ್ ಎಫೆಕ್ಟು ಅವರಷ್ಟೇ ನಮ್ಮ ನಾವು ಕೂಡ ಹಾಕಬೇಕಾಗತ್ತೆ ಅದಕ್ಕೆ. ಹಂಗಾಗಿ ಯಾವುದು ಕೂಡ ಅಷ್ಟು ಸುಲಭ ಅಲ್ಲ, ಹಾಗೆ ಯಾವುದು ಕೂಡ ಅಷ್ಟು ಕಷ್ಟ ಅಲ್ಲ. ಬಟ್ ನನಗೆ ಎಲ್ಲನೂ ಸೈಡಿಗಿಟ್ಟು ಈ ಕೆಲಸನೂ ಬೇಕು ಆ್ಯಂಡ್ ನನಗೆ ಯೂಟ್ಯೂಬರ್ ಆಗಬೇಕು ಅಂದ್ಕೊಂಡು ಮಾಡ್ಕೊಂಡು ಹೋಗ್ತಿದ್ದೀನಲ್ಲ, ಅದು ನನಗೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.